ಕಾರು ಟ್ರ್ಯಾಕ್ಟರ್ ಡಿಕ್ಕಿ ಸ್ಥಳದಲ್ಲಿಯೇ ನಾಲ್ವರು ಯುವಕರ ದುರ್ಮರಣ. ಸಿದ್ದಾಪುರ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಹತ್ತಿರ ತಡರಾತ್ರಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ನಾಲ್ವರು ಯುವಕರು ದುರ್ಮರಣ ಹೊಂದಿರುವ ದಾರುಣ ಘಟನೆ ಒಂದು ಜರುಗಿದೆ. ಬುಧವಾರ ಮಧ್ಯರಾತ್ರಿ ಸುಮಾರು 12:30 ಗಂಟೆಗೆ ಕಬ್ಬು ಹೊಯ್ಯುತ್ತಿದ್ದ ಟ್ರ್ಯಾಕ್ಟರ್ಗೆ ಕಾರು ರಭಸವಾಗಿ ಹಿಂಭಾಗದಿಂದ ಡಿಕ್ಕಿ ಹೊಡೆಯೋದ್ರಿಂದ ಈ ಘಟನೆ ಸಂಭವಿಸಿದೆ ಅಂತ ತಿಳಿದು ಬರ್ತಾ ಇದೆ. ಈ ಅಪಘಾತದಲ್ಲಿ ವಿಶ್ವನಾಥ, ಪ್ರವೀಣ, ಗಣೇಶ, ಪ್ರಜ್ವಲ್ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಮೃತರೆಲ್ಲರೂ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದ ನಿವಾಸಿಗಳು ಅಂತ ಗುರುತಿಸಲಾಗಿದೆ. ತಡರಾತ್ರಿ ಸ್ನೇಹಿತರೊಂದಿಗೆ ಶಿರೋಳ ಕಾಡಸಿದ್ದೇಶ್ವರ ದೇವರ ಜಾತ್ರೆಗೆ ತೆರಳುತ್ತಾ ಇದ್ದ ವೇಳೆ ಈ ದುರ್ಘಟನೆ ಸಂಭವಿಸಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ.
ರಾತ್ರಿ ಸುಮಾರು 12:30ರಿಂದ 1 ಗಂಟೆ ಮಧ್ಯದಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ರೂರಲ್ ವ್ಯಾಪ್ತಿಯಲ್ಲಿ ಸಿದ್ದಾಪುರ ಕ್ರಾಸ್ದಲ್ಲಿ ಒಂದು ಟ್ರ್ಯಾಕ್ಟರ್ ಟ್ರಾಲಿ ಮತ್ತು ಒಂದು ಇಟಿಯೋಸ್ ಕಾರ್ ಮಧ್ಯದಲ್ಲಿ ಆಕ್ಸಿಡೆಂಟ್ ಆಗಿದೆ. ಕಾರದಲ್ಲಿ ನಾಲ್ಕು ಜನ ಇದ್ದರು. ಇವರು ನಾಲ್ಕು ಜನ ಹಿಂದೆಯಿಂದ ಬಂದ ಒಂದು ಏನು ಕಬ್ಬಿನ ಟ್ರ್ಯಾಕ್ಟರ್ ಟ್ರಾಲಿ ಈ ಹಿಂದೆಯಿಂದ ಗುದ್ದಿದ್ದಾನೆ. ಅದರಲ್ಲಿ ಇಮಿಡಿಯೇಟ್ಲಿ ಬಂದಾಗ ನಾಲ್ಕು ಜನದ ಹೆಸರು ನಾನು ಹೇಳ್ತೇನೆ. ಫಸ್ಟ್ ಗಣೇಶ್ 21 ವರ್ಷ, ಪ್ರವೀಣ್ ಕುಮಾರ್ 23 ವರ್ಷ, 23 ವರ್ಷ. ಇವರು ಡ್ರೈವ್ ಮಾಡ್ತಾ ಇದ್ರು. ಇವ್ರ ಪಕ್ಕ ಕೂತಿದ್ದ ಈಶ್ವರ್ 12 ವರ್ಷ ಮತ್ತು ಪ್ರಜ್ವಲ್ 16 ವರ್ಷ. ಇವರು ನಾಲ್ಕು ಜನ ಅಲ್ಲಿ ಸಿದ್ದಾಪುರ ಗ್ರಾಮದ ವಾಸಿ ಇದ್ದಾರೆ. ಇವರು ಒಂದು ಅಲ್ಲಿ ಪಕ್ಕ ಶಿರೋಳ್ ಗ್ರಾಮಲ್ಲಿ ಜಾತ್ರಾ ಅಟೆಂಡ್ ಮಾಡಿ ಮತ್ತೆ ವಾಪಸ್ ಬರ್ತಾ ಇದ್ರು. ಗಾಡಿಯಲ್ಲಿ ಬರ್ತಾ ಇದ್ರು. ಸ್ವಲ್ಪ ಜೋರಾಗಿ ತೀವ್ರವಾಗಿ ಬರ್ತಾ ಇದ್ರು. ಹಿಂದೆಯಿಂದ ಸ್ಪೀಡ್ ಬ್ರೇಕರಲ್ಲಿ ಇವರು ಟ್ರ್ಯಾಕ್ಟರ್ ಟ್ರಾಲಿ ಸ್ವಲ್ಪ ಸ್ಲೋ ಆದಾಗ ಇವರಿಗೆ ಗೊತ್ತಾಗಿಲ್ಲ. ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ರಿಫ್ಲೆಕ್ಟರ್ಸ್ ಎಲ್ಲ ಇತ್ತು, ಆದರೆ ಇವರಿಗೆ ಗೊತ್ತಾಗಿಲ್ಲ. ಇವರು ಸ್ವಲ್ಪ ಜೋರಾಗಿ ಸ್ಪೀಡಾಗಿ ಬರ್ತಾ ಇದ್ರು, ಹಿಂದೆಯಿಂದ ಹಾಯಿಸಿದ್ದಾನೆ. ಸ್ಪಾಟಲ್ಲಿ ಇಮಿಡಿಯೇಟ್ಲಿ ಗಣೇಶ್ ಅವ್ರದ್ದು ಡೆತ್ ಆಯಿತು. ಇನ್ನು ಇಬ್ಬರು ಫ್ರಂಟ್ ಸೀಟಲ್ಲಿ ಇದ್ದಾಗ ಅವರು ಅಲ್ಲಿ ಸ್ಟಕ್ ಆಗಿದ್ರು. ನಮ್ಮ ಇನ್ಸ್ಪೆಕ್ಟರ್ ಅವರು ಇಮಿಡಿಯೇಟ್ಲಿ ಕ್ರೇನ್ ತರಿಸಿ ಮತ್ತೆ ಎಲ್ಲ ರೀತಿ ಹೆಲ್ಪ್ ತರಿಸಿ ಅವರಿಗೆ ಹಿಂದೆ ಸರಿಸಿದ್ರು. ಆದರೆ ಇವರು ಇಬ್ಬರು ಕೂಡ ಏನು ಬಚಾವ್ ಮಾಡೋಕ್ಕೆ ಆಗಲಿಲ್ಲ. ಇನ್ನೊಬ್ಬ ವ್ಯಕ್ತಿ ಪ್ರಜ್ವಲ್ ಅವರಿಗೆ ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ರು. ಅವರು ಬೆಳಿಗ್ಗೆ ಬಿಜಾಪುರ್ಗೆ ರೆಫರ್ ಮಾಡುವಾಗ ಮಧ್ಯ ದಾರಿಯಲ್ಲಿ ಅವ್ರದ್ದು ಕೂಡ ಡೆತ್ ಆಗಿದೆ. ಈಗಾಗಲೇ ಈ ಕೇಸಲ್ಲಿ ಟೋಟಲ್ ನಾಲ್ಕು ಜನ ಡೆತ್ ಆಗಿದೆ. ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಆದಷ್ಟು ಬೇಗ ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ನಮ್ಮದು ಏನಿದೆ ಅದು ಮುಗಿಸ್ತೀವಿ. ಈಗ ರೋಡ್ ಎಲ್ಲ ಕ್ಲಿಯರ್ ಇದೆ ಮತ್ತು ಟ್ರಾಫಿಕ್ ಜಾಮ್ ಯಾವುದೂ ಇಲ್ಲ. ನನಗೆ ಏನು ನನ್ನ ಎಲ್ಲ ಕಡೆಯಿಂದ ನಂದು ಏನು ರಿಕ್ವೆಸ್ಟ್ ಏನಿದೆ, ಪಬ್ಲಿಕ್ ಕಡೆಯಿಂದ ಏನು ರಿಕ್ವೆಸ್ಟ್ ಏನಿದೆ, ನಾವು ಇದು ಕಬ್ಬಿನ ಸೀಸನ್ ಇದ್ದಾಗ ನಾವು ನಮ್ಮ ಕಡೆಯಿಂದ ಸ್ಪೆಷಲ್ ಡ್ರೈವ್ ಮಾಡಿದ್ದೀವಿ. ಎಲ್ಲ ಟ್ರ್ಯಾಕ್ಟರ್ಸ್ ಮೇಲೆ ರಿಫ್ಲೆಕ್ಟರ್ ಕೂಡ ಹಾಕ್ಸಿದ್ದೀವಿ. ಈ ಟ್ರ್ಯಾಕ್ಟರ್ ಮೇಲೆ ಕೂಡ ರಿಫ್ಲೆಕ್ಟರ್ ಇತ್ತು. ಆದರೆ ಅದಕ್ಕೆ ಅಕ್ಕಪಕ್ಕ ಅವರು ಪಬ್ಲಿಕ್ ಏನು ಮೂವ್ ಆಗ್ತಾ ಇದ್ದಾರೆ, ಅವರು ಕೂಡ ಸ್ವಲ್ಪ ಸ್ಲೋ ಆಗಿ ಏನು ನೋಡಿಕೊಂಡು, ಜಾಸ್ತಿ ಹೆಚ್ಚಿನ ಸ್ಪೀಡಲ್ಲಿ ಬೇಡ, ನೋಡಿಕೊಂಡು ಅವರು ಕೂಡ ಅದೇ ರೀತಿ ಮೂವ್ ಆಗಬೇಕು. ಸ್ಪೆಷಲಿ ಮನೆಯಲ್ಲಿ ಏನು ಇವರು ದೊಡ್ಡವರು ಇರ್ತಾರೆ, ಅವ್ರ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಈ ಥರ ಕಾರ್ ಕೊಡೋದು ಬೇಡ, ಸ್ಪೆಷಲಿ ನೈಟ್ ಟೈಮಲ್ಲಿ ಆ ಥರ ಈ ಥರ ಟೈಮಲ್ಲಿ. ಇನ್ನು ಮುಂದೆ ಕೂಡ ಇದೇ ರೀತಿ ನಾವು ಡ್ರೈವ್ ಕಂಟಿನ್ಯೂ ಮಾಡ್ತೀವಿ.
ನಿನ್ನೆ ದಿವಸ ನಮ್ಮ ಸಿದ್ದಾಪುರ ಗ್ರಾಮದ ನಾಲ್ಕು ಜನ ಯುವಕರು, 23, 21 ಮತ್ತು 17, 16 ವಯಸ್ಸಿನ ಯುವಕರು ಶಿರೋಳ್ ಜಾತ್ರೆಗೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ ಟ್ರೇಲರ್ಗೆ ಡಿಕ್ಕಿ ಹಾದು ನಾಲ್ಕು ಜನ ಮೃತಪಟ್ಟಿದ್ದು ಅತ್ಯಂತ ನೋವಿನ ಸಂಗತಿ. ಈ ಒಂದು ದುರ್ಘಟನೆ ನಡಿಬಾರ್ದಾಗಿತ್ತು. ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಹೇಳುವುದಿಷ್ಟೇ, ಈಗ ಶುಗರ್ ಫ್ಯಾಕ್ಟರಿ ಸೀಸನ್ ಇರೋದ್ರಿಂದ ನಾವೆಲ್ಲರೂ ಕೂಡ ಬಹಳಷ್ಟು ಜಾಗೃತೆಯಿಂದ ಇರಬೇಕಾಗ್ತದೆ. ಅದರಲ್ಲಿ ವಿಶೇಷವಾಗಿ ಸಾಯಂಕಾಲದ ಸಮಯದಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ಗಳ ಮೂವ್ಮೆಂಟ್ ಹೆಚ್ಚಿರೋದ್ರಿಂದ ಕಾಣಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ಹೆಚ್ಚಾನೆಚ್ಚು ನಾವೆಲ್ಲರೂ ಈ ಒಂದು 3-4 ತಿಂಗಳು ಮಾತ್ರ ಹೆಚ್ಚಿನ ಹೆಚ್ಚು ಜಾಗೃತಿಯನ್ನು ಇಟ್ಕೊಂಡು ನಾವು ವಾಹನ ಚಲಾಯಿಸಿದ್ರೆ ಇಂಥ ದುರ್ಘಟನೆಯನ್ನ ತಡಿಲಿಕ್ಕೆ ಸಾಧ್ಯ ಐತಿ. ಆ ನಿಟ್ಟಿನಲ್ಲಿ ಬರೀ ಪೊಲೀಸ್ ಇಲಾಖೆಯವ್ರ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಆಗುವುದಿಲ್ಲ, ನಾವು ಕೂಡ ಸಾರ್ವಜನಿಕರು ಕೈ ಜೋಡಿಸ್ಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಸಹಕಾರ ಆ ಇಲಾಖೆಗೆ ಇರಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗ ನಾಲ್ಕು ಜನ ಏನ್ ಮೃತಪಟ್ಟಿದ್ದಾರೆ, ನಾಲ್ಕು ಜನ ಬಹಳ ಸಣ್ಣ ವಯಸ್ಸಿನವರು. ಬಹುಶಃ ಕೆಲವೊಂದು ಜನ ಕಲಿತಿದ್ರು, ಕೆಲವೊಂದು ಜನ ಕೆಲಸ ಮಾಡ್ತಿದ್ರೇನೋ ಅಂತ ಅನಿಸ್ತೈತಿ. ಆದ್ರೆ ಆ ಕುಟುಂಬಕ್ಕೆ ಅವರೇ ಒಂದು ಆಧಾರ ಸ್ತಂಭ ಮುಂದಿನ ದಿನಮಾನಗಳಲ್ಲಿ ಆಗುವಂತ ಮಕ್ಕಳಾಗಿದ್ದಾರೆ ಅವರು. ಅವರ ಹೆತ್ತವ್ರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಆ ನೋವನ್ನು ತಡೆಯುವಂತ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಈ ಕಬ್ಬಿನ ಸೀಸನ್ ಟ್ರ್ಯಾಕ್ಟರ್ ಚಾಲೂ ಆಗ್ತಾ ಇದೆ. ಕಬ್ಬಿನ ಸೀಸನ್ ಟ್ರ್ಯಾಕ್ಟರ್ಸ್ ಹಿಂದ್ಗಡೆ ಏನಾರು ರಿಫ್ಲೆಕ್ಟರ್ ಏನಾರು ವ್ಯವಸ್ಥೆ?
ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವ್ರು ಹೇಳೋ ಪ್ರಕಾರ ಅವರು ಏನಂತ ಹೈಲೈಟರ್ಸ್ ಎಲ್ಲ ಹಾಕಿದ್ರು. ಆಮೇಲೆ ಟ್ರ್ಯಾಕ್ಟರ್ ಮೂವ್ಮೆಂಟ್ ಸ್ಲೋ ಇತ್ತು, ಯಾಕಂದ್ರೆ ಸ್ಪೀಡ್ ಬ್ರೇಕರ್ ಅಲ್ಲಿ ಇರೋದ್ರಿಂದ ಟ್ರ್ಯಾಕ್ಟರ್ ಮೂವ್ಮೆಂಟ್ ಸ್ಲೋ ಇತ್ತು. ಇವರು ಹಿಂದಿಂದ ಬಂದಿದ್ರಿಂದ ಇವರು ಸ್ವಲ್ಪ ನಿಧಾನವಾಗಿ ಹೋಗಿದ್ರೆ ಈ ಘಟನೆ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅನ್ನೋ ಒಂದು ಅಭಿಪ್ರಾಯ.
ಪ್ರತಿ ಟ್ರ್ಯಾಕ್ಟರ್ದವ್ರಿಗೆ ರಿಫ್ಲೆಕ್ಟರ್ ಹಾಕ್ಬೇಕಂದ್ರೆ?
ರಿಫ್ಲೆಕ್ಟರ್ ಈಗ ಹೆಚ್ಚಾನೆಚ್ಚು ಎಲ್ಲ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ಇರ್ತಾವ್ರಿ. ಯಾಕಂದ್ರೆ ಎಲ್ಲ ಶುಗರ್ ಫ್ಯಾಕ್ಟರಿ ಅವರು ಆ ಒಂದು ಜಾಗೃತಿಯನ್ನ ನಾವು ಕೂಡ ಮೂಡಿಸ್ತಾ ಇದ್ವಿ. ಮತ್ತು ನಾವು ಕೂಡ ಕಾರ್ಖಾನೆಯವರು ಕೂಡ ಈಗ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ಹಾಕೋದು ಕಡ್ಡಾಯವಾಗಿ ಮಾಡಿಬಿಟ್ಟಿದ್ದಾರೆ. ಸೊ ಈಗ ಹೆಚ್ಚಾನೆಚ್ಚು ಎಲ್ಲ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ನ ಹಾಕುವುದನ್ನು ನಾವು ನೋಡ್ತೀವಿ. ಎಲ್ಲೋ ಒಂದು ಎರಡು ತಪ್ಪಿರ್ಬೋದು, ಆದ್ರೆ ಹೆಚ್ಚಾನೆಚ್ಚು 90%, 100ಕ್ಕೆ 90% ರಿಫ್ಲೆಕ್ಟರ್ಸ್ಗಳನ್ನು ನಾವು ಕಾಣ್ತೀವಿ.
ಸ್ಥಳಕ್ಕೆ ಎಸ್ಪಿ ಸಿದ್ಧಾರ್ಥ ಗೋಯಲ್, ಮಾಜಿ ಶಾಸಕ ಆನಂದ ನ್ಯಾಮಗೌಡ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಆದರೆ ಸ್ಪೀಡ್ ಆಗಿ ಬಂದಿದ್ರಿಂದ ಹಿಂಬದಿಯಿಂದ ಗುದ್ದಿದ್ದಾರೆ. ಈ ಕುರಿತು ಪ್ರಕರಣ ದಾಖಲಾಗಿದೆ.